ಹೊಲಕ್ಕೆ ಹೊಲಕ್ಕೆ ಸಚಿನ ಗಡಿಬಿಡಿ ಏನು ನೋಡೋಣ ಹೇಳೀಗ. ಹಾಂ, ಯಾವಾಗ ನೋಡಿದ್ರು ಹಂಗೆ ಬತ್ತೀಯ ಹಿಂಗೆ ಹೋತೀಯ ಮರೆಯ, ಒಂದು 4 ದಿನ ಇದ್ದು ಹೋಗೋಣ ಅಂತ ನೋಡಲ್ಲ. ಹೆಂಡ್ತಿನ ಕರ್ಕೊ ಬಂದಿದ್ರು ಬರ್ಬೇದಿತ್ತ. ಅದಕ್ಕೆ ಇಲ್ಲೆಲ್ಲ ಸರಿ ಆತದ ಆಗಲ್ಲ, ಆದ್ರೂ ಬಂದ ಮೇಲೆ ಇದಾತಿತ್ತು. ನೀನು ಒಬ್ಬನ ಹಂಗೆ ಇನ್ನೊಂದ್ಸತಿ ಬರೋನ್ ಕರ್ಕೊ ಬಾ ಹೆಂಡ್ತಿ ಮಗನ್ನ. ಗುಂಡ, ಲಗೇಜ್ ಅಷ್ಟನ್ನು ಬಸ್ಸಿಗೆ ಹಾಕು ಮತ್ತಾತ, ಒಂದು ಹಾಕೊಂಡ್ ಬಿಡ್ಬೇಡ. ಸಚಿನಣ್ಣ, ತುಪ್ಪ ಒಂದ್ಸರಿ ಕಾಸು ತೆಗ್ದು ಇಟ್ಕೊಳಕ್ ಹೇಳಿ ಆತ.
ಹಾಂ ಹಾಂ ಅದಕ್ಕೆ ತುಪ್ಪ ಬೇರೆ ಹಾಕಿರ, ನಾವು ಅಲ್ಲೇ ತಗೊಂತಿದ್ದು.
ಇರ್ಲಿ ಬೇಡ, ಒಳ್ಳೆ ಕತೆ ಆತ. ಮನೆ ಮಗ ಅದೇ ಇಲ್ಲ ಅನ್ನೋದನ್ನೇ ಖರಾಬ್ ಅದೇ, ಅದೇನು ದುಡ್ಡು ಕೊಡ್ತಾನಿದ್ದೇನಲ್ಲ. ಜಪಾನ ಹುಡುಗಗೆ ಹಾಕು ಅದನ್ನೇ, ಹೆಂಗಿದ್ದ ಹೊಳ್ಳಿ ತುಪ್ಪ ಸಿಕ್ಬೇಕತ್ತಲ್ಲ ನಿಮ್ಗಲ್ಲಿ.
ಹಾಂ ಹಾಂ, ನೀವು ಹೋಗಿ ಒಳಗೆ ಹೋಗಿ, ನಾವಿನ್ನು ಹೊರಡ್ತೀವಿ, ಹೋಗಿ ಒಳಗೆ. ಅಲ್ಲ ಅಮ್ಮ ಬರಬಾರ್ದನ್ರೆ ಮಾರತಿ, ಅದು ಎಂತ ಮಾಡ್ತಿದ್ದೀರಿ ಅಷ್ಟೊತ್ತಲ್ಲಿ ನಿಂತ್ಕೊಂಡ? ಇಷ್ಟು ದಿವಸ ಇಲ್ದಿದ್ದವ ಬಂದುಬಿಟ್ಟಾನೆ, ಅದು ಒಂದಿನ ಉಳಿದು ಹೋಗೋಕ್ಕೆ. ಯಾರಿಗೆ ಗೊತ್ತಾಗಲ್ಲ ಅಂತ ಮಾಡ್ಕೊಂಡನವ, ಅವನೇ ಸೈ ಬುದ್ಧಿವಂತ ಅಂದ್ಕೊಂಡಾನೇನ. ಎಷ್ಟಾಗಿದೆ ಅಡಿಕೆ ಏನು ಎತ್ತ ಎಲ್ಲ ಸರ್ವೆ ಮಾಡ್ಕೊಂಡು ಹೋಗಕ್ಕೆ ಬಂದವ ಅವ, ಮತ್ತೆಂತಕ್ಕೆ ಬರ್ತಾನೆ? ಎಂತ ಹಬ್ಬಲ್ಲ ಹುಟ್ಟಿಗೆಲ್ಲ, ನಾವ್ಯಾರು ಬರೋಕ್ಕೆ ಹೇಳಲ್ಲ. ಈಗ ಹೆಂಡ್ತಿ ಮನೆಗೆ ಬಂದಿದ್ರನ ಅಂತ ನೋಡೋಣ ಅಂದ್ರೆ ಹೆಂಡ್ತೇನು ಬರಲ್ಲ. ಎಲ್ಲ ಇದೇ ಆಯ್ತು. ಏನು ಕಡಿ ಕಾಡ್ಕೆ ಕಳ್ಸೋಷ್ಟೊತ್ತಿಗೆ ನನಗೂ ಸಂಪಾಲ್ ಬೇಕು ಅಂತ ಕೂರ್ತಾನೆ ಎಂಥದ ಇನ್ನು.
ಸ್ವಲ್ಪ ಸುಮ್ಮನೆ ಇರು ಮಾರಯ್ಯ, ಮನೆ ಮನ್ಸೆ ಮನೆಗೆ ಬಂದು ಹೋಗಿದ್ದಕ್ಕೆ ನೀನು ಇಲ್ಲದೆ ಹೋದ ಅರ್ಥ ಎಲ್ಲ ಇದು ಮಾಡಬೇಡ. ಏನು ನಿನ್ನ ಹೆಂಡತಿ ಅಲೇಸಿದ್ರೆ ಏನು ಅಂದ್ಕೋಬೇಕ ಈಗ? ನಿನ್ನ ತಮ್ಮನ ಬಗ್ಗೆನೇ ನೀ ಹಿಂಗೆ ಮಾತಾಡ್ತೀಯಲ್ಲ. ಒಂದು ಪಕ್ಷ ಬಂದು ಎಷ್ಟಾಗಿದೆ ಏನು ಎತ್ತ ನೋಡ್ಕೊಂಡು ಹೋದ್ರು ಹೋಗ್ಲಿ ಬಿಡು. ಹಂಗೆ ಪಾಲ್ ಕೇಳಕ್ಕೆ ಅವನಿಗೇನು ತಲೆ ಇಲ್ಲ. ಹೇಳವ ಇಲ್ಲಿ ಇದ್ದಿದ್ದು ನಾನು ಸುಸೂತ್ರ ಮಾಡ್ಕೊಂಡು ಹೋಗಿ ಅಂತ. ಯಾವಷ್ಟು ಜವಾಬ್ದಾರಿ ತಗೊಳೋದು ಒಳ್ಳೇದೇ, ನಿಂಗೆ ಗೊತ್ತಿಲ್ಲ, ಸುಮ್ಮನಿರ.
ಹಾಂ, ಅದೆಲ್ಲ ಬಾಯಲ್ಲಿ ಹೇಳ್ದಷ್ಟು ಸುಲಭಕ್ಕಿಲ್ಲ. ಈಗ ನಾ ಹೇಳಿದ್ರೆ ನಿಮ್ಗೊಂಥರ ಅನ್ನಿಸ್ತದೆ, ಆಮೇಲೆ ಬುಡಕ್ಕೆ ಬರಲಿ ನೋಡಿ, ಗೊತ್ತಾಗ್ತದ ಅವಾಗ ಯಾರು ಹೆಂಗೆ ಅಂತ. ನಾನೇನೋ ಸತ್ಯ ರೀತಿಲಿ ಇರ್ತೀನಿ ಅಂದರೆ ಎಲ್ಲರೂ ಹಾಗೆ ಅಲ್ಲ. ಹಂಗಿಲ್ದಿದ್ರೆ ಅವ ಈಗ ಬೇಕಾದ್ದೆಲ್ಲ ಮಾಡ್ಕೊಂಡು ಅಲ್ಲಿ ಇರ್ತಿರ್ಲ. ಏನು ಜಮೀನು ಕೊಟ್ಟರೆ ಅದರಲ್ಲೂ ಪಾಲು ಬೇಕು ಅಂತ ತಗೊಂಡು ಹೋಗ್ಲ, ಏನು ಬರಗಾಲಾಗಿತ್ತು ಅಂತ ತಗೊಂಡೋದ?
ಬಂದು ಬೋರಿದ್ದರ್ಗ ಅದೇ ಆದಂಗೆ ಆಯ್ತು. ಒಂದು ಗಳಿಗೆ ಕೂತಂಗಾಗ್ಲ ನಿತ್ತಂಗಾಗ್ಲ. ಹೇಳ್ತೀನಿ 2 ದಿನ ಇದ್ದಾಗಕ್ಕೆ ಬರ ಹೆಂಡ್ತಿನ ಬಾಲೆನೋ ಕರ್ಕೊಂಡು ಅಂತ. ಯಾವಾಗ ಬರ್ತಾನೇನು, ಯಾವಾಗ ನೋಡಿದ್ರು ಹಿಂಗೆ ಮಾಡೋದಾತು. ಒಂಥರ ಮನ್ಸಿಗೆಲ್ಲ ಬೇಜಾರು ಬಂದು ಹೋದಕ್ಕೂ.
ಅಲ್ಲ, ಇದು ಒಳ್ಳೆ ಕತೆ ಆತಲ್ಲ ಮಾರತಿ, ಯಾರು ಬೇಡ ಅಂತ ಹೇಳ್ಯಾರನೆ? 4 ದಿವ್ಸ ಬಿಟ್ಟು 8 ದಿನ ಇದ್ದು ಹೋಗಲಿ. ಮಾರತಿ, ನೀ ಹೇಳೋದು ನೋಡಿದ್ರೆ ಇಲ್ಲಿ ಯಾರು ಅವ್ರಿಗೆ ಏನು ಊಟ ತಿಂಡಿ ಮಾಡಿ ಹಾಕ್ಲನೋ ಅನ್ಬೇಕು. ಅವ್ರವ್ರ ಮನೆ ಇದು ಅನ್ನೋದಿದ್ರೆ ಬತ್ತಾರೆ ಇರ್ತಾರೆ. ಈಗ ಇರ್ಬೇಕು ಅಂತ ಅಭಿಮಾನದಲ್ಲಿ ಬಂದರಾದರೆ ಇರ್ತಿದ್ರು. ಬಂದಿದ್ದ ಉದ್ದೇಶನೇ ಬೇರೆ, ಹಂಗಾಗಿ ಹೋಗ್ಯಾನ. ನೀನೊಬ್ಳು ಇಲ್ಲ ಅದನ್ನೇ ಪುರಾಣ ಮಾಡ್ತಿರ್ಬೇಡ.
ಅಲ್ಲ, ನಿಂಗೆ ಇದ್ದಕ್ಕಿದ್ದಂತೆ ಎಂತ ಆತ?
ಅಲ್ಲಿ ಎಲ್ಲದೂ ಅಲ್ಲಿ ಎಷ್ಟೊತ್ತಿ ಅಂತ ನಿಲ್ತೀರಿ, ಒಳಗೆ ಬರ್ಬಾರ್ದಲ್ಲ ಅಂತೀಯ. ಈಗ ಅಪರೂಪಕ್ಕೆ ಒಂದ್ಸತಿ ಬಂದಾನ ಅಲ್ಲಿ ತನಕ ಒಂದು ಕಳ್ಸಕ್ಕೆ ಹೋಗಿ ನಿಲ್ಲೋದು ಬೇಡ. ಈಗ 4 ದಿವ್ಸ ಬಿಟ್ಟು 8 ದಿವ್ಸ ಇರಲಿ ಬೇಡ ಅಂದ್ವನ ಅಂತೀಯಪ್ಪ. ನಾನು ನಿಂಗೆ ಹೇಳ್ದ, ನೀ ಬೇಡ ಅಂದೆ ಅನ್ನ. ಅಪರೂಪಕ್ಕೆ ಒಂದ್ಸತಿ ಬಂದ ಹಿಂಗೆ ಹೋದ್ನಲ್ಲ ಬೇಜಾರಾತು ಅನ್ನಪ್ಪ. ಒಂದು ಮಾತಾಡ್ತೀಯ ಮಾತ್ರ ವಾಗೇಶ, ಬತ್ತ ಬತ್ತ ಭಾಳ ಒಂಥರ ಅದೇ ಮರ. ಯಾರೇ ಅಂತ ಹೇಳ್ಕೊಟ್ಟಾರ ನಿಂಗೆ?
ಅಮ್ಮ, ನೀನೊಬ್ಬಳು ಎಂತೆಂಥದ್ದು ಮಾತಾಡಬೇಡ ಮಾರತಿ. ಯಾರು ಎಂತ ಹೇಳ್ಕೊಡ್ತಾರೆ? ನನಗೇನು ಭಾಷೆ ಬರಲ್ಲ ಮಾತಾಡೋಕ್ಕೆ? ಹೇಳ್ಕೊಡ್ತಾರಂತ ಸಣ್ಣ ಬಾಲ ನಾನು ಹೇಳ್ಕೊಟ್ಟಿದ್ದು ಹೇಳೋಕ್ಕೆ. ನೀನು ಮಾತಾಡೋದು ನೋಡಿದ್ರೆ ಅವ್ನು ಉತ್ಸಿಟ್ಟಿಡಿ ಇಲ್ಲೇ ಇದ್ದು ಎಲ್ಲ ಮಾಡೇನೆ ಅಂತ ಹೇಳ್ಬೇಕು. ಈಗ ಇಲ್ಲಿ ಹಗಲು ರಾತ್ರಿಗೆ ಏಯದ್ ನಿಂಗೆ ಕಣ್ಣಿಗೆ ಕಾಣಲ್ಲ. ಅವ ಈಗ 2 ದಿವ್ಸಕ್ಕೆ ಬಂದು ಹೋಗಿದ್ದು ನಿಂಗೆ ಹೋಗಿದ್ದೆ ಅಂತಕ್ಕೆ ಇನ್ನೂ 4 ದಿವ್ಸ ಇರ್ಬೋದಿತ್ತು ಅಂತ ಬೇಜಾರು ನಿನಗೀಗ. ಹೋಗಲಿ ಬಿಡು, ಎಲ್ಲ ಗಟ್ಟಿಯಾಗಿದ್ದು ದುಡ್ಡಿದ್ದರ ಕಡೆನೇ, ಸಾಧಾರಣದವ್ರನ್ನ ಕಂಡ್ರೆ ಯಾರಿಗೂ ಆಗಲ್ಲ.
ಏಯ್, ಎಂತ ಮಾತಂತ ಆಡ್ತೀಯ? ಯಾರು ದುಡ್ಡಿದ್ದರೆ ಯಾರ ಕಡೆ ಇಲ್ಲಪ್ಪ, ನಿಂದ ಸ್ವಂತ ಸಾಕ್ಷಿದಾಡ ಮಾತಲ್ಲ ಇದು.
ಮರತಿ ಅಮ್ಮ, ನಿನ್ನ ಹತ್ರ ಎಂತ ಮಾತಾಡಿದ್ರೂ ಕಷ್ಟನೇ. ಈಗ ಮಗ ಅಲ್ಲೇ ಅಚ್ಚಿಗೆ ಮಾತಾಡ್ತಾ ಕೂತಿದ್ನಲ್ಲ, ಎಂತ ಹೇಳ್ದ ಹೇಳು? ಏನು ಅಡ್ಕೆಲಿ ಸಮಕ್ಕೆ ಸಮ ಪಾಲು ಬೇಕು ಅಂತ ಹೇಳಿದ್ನಾ? ಅದಕ್ಕೆ ಅವ್ರ ನೆಂಟ್ರ ಮಂಡಿಗೆ ಹಾಕೋಣ ಅಂತ ಕೂತಿದ್ದ. ಎಲ್ಲಿ ವ್ಯವಹಾರ ಪೂರ್ತಿ ಅವನೇ ಮಾಡೋಕ್ಕಾಗ್ತದಲ್ಲ ಅಲ್ಲಿ. ಪುಣ್ಯಕ್ಕೆ ನಾನೊಂದು ಅದಕ್ಕೊಂದು ಒಪ್ಕಿಂಡ್ಲ, ಒಪ್ಕಿಂಡದೆ ಇದ್ದಿದ್ದು ಒಳ್ಳೇದಾತು.
ಅಲ್ಲ ವಾಗೇಶ, ನೀ ಯಾಕೆ ಹಿಂಗಾದ ಮರಯ್ಯ? ಅವು ಮುಂದಗಳಿಗೆ ಕೂತ್ಕೊಂಡು ಎಂತದ ಹಿಂಗೆ ಎಲ್ಲ ಮಾತಾಡ್ತಾ ಇದ್ದ. ನಮ್ಮ ಸುಖ ಕಷ್ಟನೇ ಕೇಂಡನೆ, ಹಂಗಿರು ಹಿಂಗಿರು ಅಂತೇಳೆಲ್ಲ ಹೇಳ್ತಾ ಇದ್ದಾನೆ ಬಿಟ್ರೆ ಅಡ್ಕೆ ಸುದ್ದಿನೇ ಎತ್ಲ ಅವ. ನೀ ನೋಡಿದ್ರೆ ಎಷ್ಟೊತ್ತು ಅಂತ ಕೇಳ್ತಾನೆ ಅಂತ ಹೇಳ್ತೀಯ. ಬೇಡ ಬೇಡ ಅಂತ ಎಷ್ಟು ಹೇಳ್ದೆ ನಾನು. ಎಂತಾರು ನಿನ್ ಖರ್ಚಿಗೆ ಬೇಡ ಬದಿ ಇರೋ ಬೇಕಾಗ್ತದೆ ಇಟ್ಕ, ನಂಗೆ ಬೇಕಾದ್ರೆ ಕೇಳ್ತೀನಿ ಅಂತ. ಆದರೂ 2000 ರೂಪಾಯಿ ಎಂತಾರು ಹಿಂಗೆ ಹೊರ್ಕತ್ತಿಗೆ ಬೇಕಾಗ್ತದೆ ನೀನು ಇಟ್ಕ ಅಂತ ಹೇಳಿ ಅವನೇ ತಂದ ಇಟ್ಟೋದ. ಮತ್ತೆ ಬೇರೆ ಎಂಥದ್ನು ಕೇಳಲಪ್ಪ ಅವ.
ಓ, ಮಗ 2000 ರೂಪಾಯಿ ಕೊಟ್ಟ ಅಂದ ಕೂಡಲೇ ನಿಂಗೆ ಪೂರ್ತಿ ಏನು ಕರ್ಗೆ ಹೋದೇನ? ಅವನಿಗೆ ಅದೇ ಕೊಡ್ತಾನೆ, ನಮ್ಮಂಗಲ್ಲ. ಈಗ ನಂಗೆ ಗೊತ್ತ ಅವನ ಬುದ್ಧಿವಂತಿಕೆ, ಹಿಂಗೆ ಈಗ ದುಡ್ಡು ಕೊಟ್ಟು ಹಂಗೆ ಮಾಡಿ ಇನ್ನೊಂದು ಸತಿ ಪೂರ್ತಿ ಬಣ್ಚಿಂಡು ಹೋಗೋಣ ಅಂತ. ಈ ಸತಿ ಮಾತ್ರ ನಾನು ಸುಮ್ಮನಿರಲ್ಲ, ಹೇಳಿನಿ.
ಅಲ್ಲ, ನಿಮ್ಗೆ ಎಂತ ಆದ್ರಿ? ಎಂತಕ್ಕೆ ಹಂಗೆ ಮಾತಾಡ್ತಿದ್ದೀರಿ? ಅಂಥದ್ದೇನು ಮಾಡಿದ್ರು ಅವ್ರೀಗ?
ಸರಿತಾ, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇದ್ಬಿಡು. ನಾನು ಅವನು ಇವತ್ತಿಂದ ನೋಡೋದಲ್ಲ. ಇಷ್ಟು ದಿವಸ ಇಲ್ದಿದ್ದವ ಇವತ್ತು ಎಂತಕ್ಕೆ ಬರ್ತಾನೆ ನೋಡೋಣ. ಅಡಿಕೆ ಎಷ್ಟಾಗಿದೆ ನೋಡ್ಕೊಂಡು ಹೋಗೋಕೆ ಬಂದವ ಅವ. ಮನೇಲಿದ್ದಲ್ದೆ ತೋಟಕ್ಕೆ ಹೋಗಿ ನೋಡ್ಕೊಂಡು ಹೋಗ್ಯಾನ. ತೋಟಕ್ಕೆ ಕಾಲಿಟ್ಕೋತಿತ್ತ ಯಾವತ್ತಾರ? ಇವತ್ತು ಎಂತಕ್ಕೆ ಹೋತಾನೆ ತೋಟಕ್ಕೆ? ಎರಡನೇ ಕೊಯ್ಲಲ್ಲಿ ಕೊನೆ ಎಷ್ಟು ಸಿಗ್ತವೆ ಗೊತ್ತಾಗಬೇಕಲ್ಲ, ಅದಕ್ಕೆ.
ಏನಪ್ಪ, ನಂಗೆ ಈ ವಿಚಿತ್ರನೇ ಗೊತ್ತಾಗಲ್ಲ. ಅಲ್ಲ, ಅವರಷ್ಟು ರೀಸನ್ ಹೇಳ್ತಾ ಇದ್ದಾರೆ, ನಾನು ಇಂಥದಕ್ಕೆ ಬಂದಿದ್ದೆ ಅಂತೇಳಿ. ಪುರ್ಸತ್ತ ಕೂತಿದ್ರಲ್ಲ, ಹೋಗ ತೋಟಕ್ಕೆ ಹೋಗ್ಯಾರೆ. ಹೋಗದೆ ಸುಮಾರು ವರ್ಷ ಆಗಿತ್ತೇನೋ, ಅದಕ್ಕೆ ಇಲ್ಲದೆ ಹೋದ ಅರ್ಥ ಎಲ್ಲ ಕಲ್ಪನೆ ಮಾಡ್ಕೋಬೇಡಿ ನೀವು. ಸುಮ್ಮನೆ ಹಂಗೆ ಮಾಡೋರಾಗಿದ್ರೆ ಹಳೋಡಿಯ ಮಿಷನ್ ಎಲ್ಲ ತಂದು ಕೊಡ್ತಿರ್ಲ ಆತ.
ಅದೇ ಅದೇ ನಾನು ಹೇಳಿದ್ದು. ನಾಳೆ ಲೆಕ್ಕಕ್ಕೆ ಕೂತಾಗ ಅವನ್ನೆಲ್ಲ ತಂದಿಡ್ತಾನೆ, ಇಂತಿಂಥದ್ದು ನಾನು ತಂದಿಟ್ಟೀನಿ ಅಂಥೇಳಿ. ಅದಕ್ಕಾಗಿ ಈ ಪ್ಲ್ಯಾನ್ ಮಾಡ್ತಾ ಇದ್ದಾನವ. ನಿಮಗೆ ಗೊತ್ತಾಗಬೇಕತ್ತಲ್ಲ.
ಒಂದು ಪಕ್ಷ ಪ್ಲ್ಯಾನ್ ಮಾಡಿ ಅದೇ ಥರ ಮಾಡಿದ್ರು ಮಾಡಲಿ ಮರ್ರ, ಅವ್ರೇನು ಹೊರಗಡೆರಾ? ನಿಮ್ಮ ತಮ್ಮ ಹೌದಾ ಅಲ್ಲ? ನಾಳೆ ಎಂಥದೇ ನಿಮ್ಗೊಂಚೂರು ಹರ್ಕತ್ತಾದರೂ ನೀವು ಹೋಗಿ ಫಸ್ಟು ಫೋನ್ ಮಾಡೋದೇ ನಿಮ್ಮ ತಮ್ಮಗೆ, ಊರು ಮನೆಯವರಿಗಲ್ಲ. ಸುಮ್ಮನೆ ಇದ್ಬಿಡಿ. ಒಂದು ಮನೆ ಅಂತ ಬಂದಮೇಲೆ ಒಂದು ಮಾತು ಬರ್ತದೆ ಹೋತದೆ, ಏನಾರ ಆತದೆ. ತಮ್ಮ ಅಂದ್ರೆ ಅಷ್ಟು ಜೀವ ಬಿಡ್ತಿದ್ದೆ. ಬತ್ತ ಬತ್ತ ನಿಂಗೆ ಎಂತ ಆತ ಮರೆಯ, ಯಾವ್ದೊಂದು ಕರ ನೀ ಫೋನ್ ಮಾಡದೇ ಇರ್ತಿರ್ಲ. ಈಗ ಫೋನ್ ಮಾಡೋದೇ ಅಪೂಟ್ ಬಿಟ್ಟಂಗೆ ಬಿಟ್ಟಿಯ. ಅವನಾಗ ಅವ ಮನೆಗೆ ಬಂದರೂ ಹಿಂಗೆ ಮಾತಾಡ್ತಿದ್ದೀಯಲ್ಲ, ಏನಪ್ಪ ನಿನ್ನ ವಾಚಾರೇ ಬದಲಾದಂಗದೆ ವಾಗೇಶ.
ವಾಚರು ಬದಲಾಗ್ಲ, ಎಂಥದ್ದು ಬದಲಾಗ್ಲ ಅಮ್ಮ, ಇರೋ ವಿಚಾರ ಹೇಳ್ತಿದ್ದೀನಿ ನಾನು. ಮುಂದೆ ನೀವು ಏನು ಮಾಡಬೇಕು ನೀವೇ ಇದು ಮಾಡಿ, ನಾ ಎಂತ ಹೇಳೋನು ಅಲ್ಲ.
ಸುಮ್ಮನಿರ ಸಾಕ. ಅವ ಬಂದು ಇಲ್ಲೇ 2 ದಿನ ಇದ್ದಿದ್ದೇ ಹೆಚ್ಚು ಗೊತ್ತಾ. ಅವನ ಮನೆ ಹೋಗಿ ನೋಡ್ಬೇಕು ನೀವು ಅಲ್ಲಿ. ಅವನ ಅಡುಗೆ ಊಟ ತಿಂಡಿ ಏನು ತರಂತರ್ದವು ತರಂತರ್ದವು, ಹೋಟ್ಲ್ ಅಡುಗೆ ಉಂಡಂಗಾಗ್ತದೆ, ಆ ಥರ ಮಾಡ್ತಾರೆ. ಅದಕ್ಕೆ ಹೇಳಿದ್ದೆ ನೀನು ಹೆಂಡತಿ ಹತ್ರ ಅಡುಗೆ ಒಂಚೂರು ಘನ ಮಾಡು ಅಂತೇಳಿ, ಆದರೂ ಅಷ್ಟೇನು ಸಸುತ್ರ ಆಗಿರ್ಲ ಬಿಡ. ಅಂತ ಇದನ್ನು ಬಿಟ್ಟು ಬಂದು ಇಲ್ಲೊಂದು ದಿವಸ ಇರ್ತಾನೆ ಅಂದರೆ ಅವ ಈ ಮನೆ ಮೇಲಿರೋ ಇದೊಂದು ಆಸೆಗೆ ಅಲ್ಲ.
ಅಮ್ಮ ನೀನೊಬ್ಬಳು ಮರತಿ, ನಾನು ಅವತ್ತಿಂದ ನೋಡ್ತಿದ್ದೀನಿ, ಹಂಗಿರ್ತದೆ ಅಡುಗೆ ಹಿಂಗಿರ್ತದೆ ಅಡುಗೆ, ಹೋಟ್ಲಲ್ಲಿ ಉಂಡಂಗೆ ಆಗ್ತದೆ ಅಂತ. ಅವ್ರು ಹೋಟ್ಲಿಂದನೇ ತಂದಿದ್ರೆ ಎಂಥದ ನಿಂಗೆ ಗೊತ್ತಾ?
ಇಲ್ಲಪ್ಪ, ಹಂಗೆ ಹೋಟ್ಲಿಂದ ತಂದಿದ್ದಾದರೂ ನಂಗೆ ಅಲ್ಲಿ ಇದ್ದಿದ್ದೆ ಎಲ್ಲ ಪಾತ್ರೆ ಪಕ್ಟೆ ಎಲ್ಲ ನೋಡಿದ್ರೆ ಗೊತ್ತಾಗ್ತಿರ್ಲ. ಬಟ್ಲಿಗೆಲ್ಲ ಇಕ್ಕಿಡಾರ.
ನೀ ತೆಗಿ ಮರತಿ ಅತ್ಲಗೆ, ಇಲ್ಲಿ ಎಂಥದೋ ಮಾತಾಡ್ತಾ ಇದಾರೆ, ನಿಂದೆ ನೀನು ಹೇಳ್ತಿದ್ದೀಯ. ನೀ ಹೋಗ. ಎಂತ ಹೇಳ್ದೆ ನಿಂಗೆ? ಹೇಳಿದ ಮಾತೊಂದು ತಲೆ ಒಳಗೆ ಹೋಗಲ್ಲ ಅಲ್ಲ. ಹಂಗೇನಾರು ಇದು ಮಾಡಕ್ ಬಂದಾಗ ನೋಡ್ಕೊಂಡ್ರೆ ಸೈ, ನಾನು ಇದ್ದೀನಿ. ಅದಕ್ಕೆ ತಲೆ ಕೆಡ್ಸ್ಕೊಳೋದು ಬೇಡ. ಹೋಗಿ, ನಿನ್ ಕೆಲಸ ಎಷ್ಟದೆ ಎಷ್ಟು ನೋಡ್ಕೆ ಮಾರಾಯ.